ಮೊದಲಿಗೆ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋ ಏನಂದರೆ, ಗಣೇಶನ ಮುಂದೆ ಉಟ್ಬೇಟ್ ಮಾಡ್ತೀವಲ್ಲ, ಗುಂಜಿ ತೆಗಿತೀವಿ, ಅದು ಯಾಕೆ, ಹಾಗೆ ಹಿಂಗೆ ಮುಟಿಕೆ ಹೊಡ್ಕೊಂತಾರ ಕೆಲವು ಕಡೆ, ಅದು ಯಾಕೆ ಅನ್ನೋದನ್ನು ಇವತ್ತು ನನಗೆ ತಿಳಿದಿರ್ತಕ್ಕಂಥ ನಾಲ್ಕು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಷ್ಣುವು ಒಂದು ಸಾರಿ ಕೈಲಾಸಕ್ಕೆ ಬಂದಿರ್ತಾನೆ. ಆತ ಗದ ಚಕ್ರ ಎಲ್ಲ ಅಲ್ಲಿಟ್ಟು ಶಿವನ್ ಕೂಡ ಮಾತಾಡ್ತಾ ಕುಂತಿರ್ಬೇಕಾದ್ರೆ ಮೊದಲೇ ಗಣೇಶ ಗಲಾಟೆ ಜಾಸ್ತಿ ಮಾಡ್ತಾ ಇರ್ತಾನೆ. ಅಲ್ಲಿ ಇಟ್ಟಿರ್ತಾನಲ್ಲ ಅದು ಸುದರ್ಶನ ಚಕ್ರ, ಅದನ್ನು ತೊಗೊಂಡು ಬಾಯಾಗಿಟ್ಕೊಂತಾನೆ. ಅವಾಗ ಅದನ್ನು ವಿಷ್ಣು ನೋಡ್ತಾನೆ. ವಿಷ್ಣು ಎಷ್ಟು ತಾ ಕೊಡು ಕೊಡು ಅಂತ ಕೇಳಿದ್ರೆ ಕೊಡೋದಿಲ್ಲ. ಆವಾಗ ಬಾಯಲ್ಲಿರ್ತಾನೆ, ಅದನ್ನ ಹೆಂಗೆ ಹೊರಗೆ ತೆಗಿಸ್ಬೇಕು ಅಂತ ಗೊತ್ತಾಗಂಗಿಲ್ಲ. ಇಲ್ಲ ಅದೆಲ್ಲ ದುಷ್ಟರನ್ನು ಸಂಹಾರ ಮಾಡೋದೈತಿ ಕೊಡು ಅಂತ ಎಷ್ಟು ಕೇಳಿದ್ರು ಸಹಿತ ಕೊಡೋದಿಲ್ಲ. ಅವಾಗ ಏನು ಮಾಡ್ತಾನೆ, ಎರಡು ಕಿವಿ ಈ ಥರ ಇಟ್ಕೊಂಡು ಉಟ್ಬೈಟ್ ಮಾಡ್ತಾನೆ. ಅವಾಗ ಗಣೇಶನಿಗೆ ಅದೇನೋ ಒಂಥರ ಮಜಾ ಅನ್ಸುತ್ತೆ, ಜಗ್ಗಿ ನಕ್ಕು ಬಿಡ್ತಾನೆ. ಗಹಗಹಿಸಿ ನಕ್ಕಾಗ ಅದು ಬಾಯಿಂದ ಸುದರ್ಶನ ಚಕ್ರ ಹೊರಗೆ ಬರುತ್ತೆ. ನಾವು ಆ ರೀತಿ ಮಾಡೋದ್ರಿಂದ ಗಣೇಶನಿಗೆ ಖುಷಿ ಆಗುತ್ತೆ ಅಂತೇಳಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಉಟ್ಬೈಟ್ ಮಾಡ್ತಾನೆ ಇದ್ದೀವಿ. ಅದಕ್ಕೆ ಗಣೇಶ ನಮಸ್ಕಾರ ಅಂತ ಕೂಡ ಹೇಳ್ತಾರೆ. ಅದರಿಂದ ನಮ್ಮ ಹೆಲ್ತಿಗೂ ಕೂಡ ತುಂಬ ಬೆನಿಫಿಟ್ಸ್ ಇದ್ದಾವೆ. ಇನ್ನೊಂದೇನೆಂದರೆ, ಹಿಂಗೆ ಮುಟ್ಟಿಗೆ ಹೊಡ್ಕೊಂತೀವಿ ಅಂತ ಕೇಳಿದ್ನಲ್ಲ, ಹಿಂದೆ ಅಗಸ್ತ್ಯ ಮಹರ್ಷಿಗಳು ತಪಸ್ಸು ಮಾಡ್ತಾ ಇರ್ತಾರೆ. ದಕ್ಷಿಣ ಭಾರತದಲ್ಲಿ ಬಹಳ ಬರಗಾಲ ಬಂದಿರ್ತದ. ಆವಾಗ ಅಗಸ್ತ್ಯ ಋಷಿಗಳು ಹೆಂಗೂ ತಪಸ್ಸು ಮಾಡಕ್ಕೆ ಕುಂತಿರ್ತಾರಲ್ಲ, ಅಲ್ಲಿ ಹೋಗಿ ಗಣೇಶ ಕಮಂಡಲ ಇರ್ತದ ಮುಂದೆ, ಕಮಂಡಲ ಹಿಂಗೆ ದೊಬ್ಬಿ ಬಿಡ್ತದ. ದೊಬ್ಬಿದ ತಕ್ಷಣ ನೀರು ಜುಳು ಜುಳು ಅಂತೇಳಿ ಹರಿಯಕ್ಕೆ ಸ್ಟಾರ್ಟ್ ಆಗ್ತದ. ಅದೇ ಈಗಿನ ಕಾವೇರಿ ನದಿ ಅಂತ ಕೂಡ ಹೇಳ್ತಾರೆ. ಅದು ಜುಳು ಜುಳು ಅಂತ ಹರಿತಾ ಇರುತ್ತಲ್ಲ, ಅದ್ರ ಸೌಂಡಿಗೆ ಆತನಿಗೆ ಎಚ್ಚರ ಆಗ್ಬಿಡುತ್ತೆ. ಯಾರು ನನ್ನ ತಪಸ್ಸನ್ನು ಭಂಗ ಮಾಡಿದ್ದು ಅಂತೇಳಿ ಬಹಳ ಕೋಪ ಬಂದ್ಬಿಡುತ್ತೆ ಅವ್ರಿಗೆ. ಏನು ಶಪಿಸ್ಬಿಡ್ಬೇಕು ಅನ್ನೋಷ್ಟೊತ್ತಿಗೆ ಅಲ್ಲಿ ಗಣೇಶ ನೋಡಿ ಆತ ಯಾಕೆ ಹೀಗೆ ಮಾಡ್ಯಾನ ಅನ್ನೋದು ಆತಗ ಗೊತ್ತಾಗ್ತದ. ಅಯ್ಯೋ ನಾನು ಎಂಥ ತಪ್ಪು ಮಾಡ್ತಿದ್ನಲ್ಲ, ಇದು ಆತ ಈಗ ಬರಗಾಲ ಬಂದದಕ್ಕ ಒಂದು ಲೋಕ ಕಲ್ಯಾಣಕ್ಕಾಗಿ ಮಾಡ್ಯಾನಲ್ಲ, ನನ್ಗೆ ಗೊತ್ತಿಲ್ಲದ ಆತಗೆ ಈಗ ಶಾಪ ಕೊಟ್ಬಿಡ್ತಿದ್ನಲ್ಲ ಅಂತೇಳಿ ತನ್ನ ತಪ್ಪಿನ ಅರಿವಾಗಿ ಈ ರೀತಿ ಹಿಂಗೆ ಹೊಡ್ಕಂತಾನೆ. ಈಗ ನೋಡಿ, ನಾವು ಕೂಡ ಏನಾದರೂ ತಪ್ಪು ಮಾಡಕ್ಕೆ ಹೋಗಿರ್ತೀವಿ, ಮಾಡಿಲ್ಲ ಅಂದಾಗ ಅಯ್ಯೋ ಅಂತ ಹಿಂಗೆ ಹೊಡ್ಕಂತೀವೇ ಇಲ್ಲ. ಅದೇ ರೀತಿ ಅವರು ಈ ರೀತಿ ಹೊಡ್ಕೊಂತಾರೆ. ಅವಾಗ ಗಣೇಶ ಕೂಡ ಖುಷಿಯಿಂದ ನಗ್ತಾನೆ. ಅದಕ್ಕಾಗಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಗಣೇಶನ ಮುಂದೆ ಈ ರೀತಿ ಮುಟಿಕೆ ಮೂರು ಸಾರಿ ಹೊಡ್ಕೊಳ್ಳೋದ್ರಿಂದ ನಾವೇನಾದರೂ ತಪ್ಪುಗಳು ಮಾಡಿದ್ರು ಕೂಡ ಭಗವಂತ ಅಂದರೆ ಗಣೇಶ ಎಲ್ಲರನ್ನೂ ಕ್ಷಮಿಸ್ತಾನೆ, ಹಾಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾನೆ ಅಂತೇಳಿ ಹೇಳ್ತಾರೆ. ನನಗೆ ತಿಳಿದಿರ್ತಕ್ಕಂಥ ನಾಲ್ಕು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ. ಇನ್ನೂ ಗಣೇಶನ ಆಸಕ್ತಿಕರವಾದ ವಿಷಯಗಳು ಸಾಕಷ್ಟಿದಾವೆ, ಅವು ಒಂದೊಂದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.